ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನೆಲ್ಗೆ ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಒಂದು ವಿಶೇಷವಾದಂಥ ಮಾಹಿತಿ ತಿಳ್ಕೊಳ್ಳೋಣ. ಏನಪ್ಪ ಅಂದರೆ, ನಮ್ಮ ಪ್ರತಿನಿತ್ಯದ ದಿನಚರಿಯಲ್ಲಿ ಏನನ್ನು ಮಾಡಬೇಕು, ಯಾವುದನ್ನು ನಾವು ಮಾಡಿದ್ರೆ ಸರಿ, ಯಾವುದು ತಪ್ಪು, ಇದನ್ನು ನಾವು ತಿಳ್ಕೊಳ್ಳೋಣ. ಹಾಗೆ ಅದನ್ನು ಯಾವ ರೀತಿ ಕ್ರಮವಾಗಿ ಮಾಡಬೇಕು ಅನ್ನೋದನ್ನು ಕೂಡ ಇವತ್ತು ನಾವು ತಿಳ್ಕೊಳ್ಳೋಣ. ಏನಪ್ಪ ಅದು ಅಂದರೆ, ನಮ್ಮ ಹಿರಿಯರು ಹೇಳಿರೋ ಹಾಗೆ ಈ ವಸ್ತುಗಳನ್ನು ಸಂಜೆ ಹೊತ್ತು ಕೊಡಬಾರ್ದು. ಯಾವುದದು ಅಂದರೆ ಹಾಲು. ಯಾರೇ ಕೇಳಿದ್ರು ನಾವು ಹಾಲನ್ನು ಸಂಜೆ ಹೊತ್ತು ಕೊಡಬಾರ್ದು, ಮುಸ್ಸಂಜೆ ಹೊತ್ತು. ಆಮೇಲೆ ನಮಗೆ ಮುಂದೆ ಬರುವ ವಸ್ತು ಮೊಸರು. ಮೊಸರನ್ನು ಕೂಡ ನಾವು ಮುಸ್ಸಂಜೆ ಹೊತ್ತು ಯಾರಿಗೂ ಕೊಡಬಾರ್ದು. ಹಾಗಂದಮೇಲೆ ಎಷ್ಟೋ ಜನ ಕೇಳ್ತಾರೆ, ನಾವು ಅಂಗಡಿಯಿಂದ ತೊಗೊಳ್ತೀವಲ್ಲ ಅಂತ ಅಂದರೆ ಅದಕ್ಕೂ ಉತ್ತರ ಇದೆ. ಹಾಗೆ ಕಲ್ಲುಪ್ಪು, ಕಲ್ಲುಪ್ಪಾಗಲಿ ಪುಡಿ ಉಪ್ಪಾಗಲಿ ಯಾವುದನ್ನು ನಾವು ಮುಸ್ಸಂಜೆ ಹೊತ್ತು ಕೊಡಬಾರ್ದು. ಹಾಗೆ ಸಂಜೆ ಹೊತ್ತು ಉಪ್ಪು ಅನ್ನಬಾರ್ದು, ರುಚಿ ಅನ್ನಬೇಕು. ಆನಂತರ ಮೆಣಸಿನ್ಕಾಯಿ ಪುಡಿ ಅಂದರೆ ಖಾರದ ಪುಡಿ, ಇದನ್ನು ಕೂಡ ನಾವು ಸಂಜೆ ಹೊತ್ತು ಮುಸ್ಸಂಜೆ ಹೊತ್ತು ಯಾರು ಕೇಳಿದ್ರು ನಾವು ಕೊಡಬಾರ್ದು. ಹಾಗೆ ಸಾಂಬಾರು ಪುಡಿ, ಸಾಂಬಾರು ಪುಡಿಯನ್ನು ಕೂಡ ನಾವು ಕೊಡಕೂಡ್ದು. ಆದರೆ ಯಾರಾರ ಕೇಳಿದ್ರೆ ನಾವು 1 ರೂಪಾಯಿ ಆದರೂ ಈಸ್ಕೊಂಡು ಕೊಡಬೇಕಾಗತ್ತೆ. ಹಾಗೆ ಹುಣಸೆಹಣ್ಣು, ಇದನ್ನು ಕೂಡ ನಾವು ಕೊಡಬಾರ್ದು. ತವ್ರ ಮನೆಗೆ ಹೋದಂಥ ಯಾವುದೇ ಹೆಣ್ಣು ಮಕ್ಕಳು ಕೂಡ ಶುಕ್ರವಾರ ಮಂಗಳವಾರ ಎಲ್ಲ ಈ ಪದಾರ್ಥಗಳನ್ನು ತರಬಾರ್ದು ಅಲ್ಲಿಂದ. ಹಾಗೆ ಸೀಗೆಕಾಯಿ ಪುಡಿ ಕೂಡ, ಸೀಗೆಕಾಯಿ ಪುಡಿ ಕೂಡ ನಾವು ತರಬಾರ್ದು ತವ್ರ ಮನೆಯಿಂದ ಸಂಜೆ ಹೊತ್ತು. ತರಬೇಕು ಅಂದ ವೇಳೆಯಲ್ಲಿ 1 ರೂಪಾಯಿ ಕೊಟ್ಟು ನಾವು ತರಬೇಕಾಗ. 1 ರೂಪಾಯಿ ಕೊಡೋದ್ರಿಂದ ಒಂದು ದಕ್ಷಿಣೆ ಅನ್ನೋ ರೀತಿ ಆಗುತ್ತೆ. ಇವಾಗ ಅಂಗಡಿಯಲ್ಲೆಲ್ಲ ನಾವು ಕಾಸು ಕೊಟ್ಟು ಯಾವಾಗ ನಮಗೆ ಅವಶ್ಯಕತೆ ಬೇಕಾಗುತ್ತೋ ಅವಾಗ ನಾವು ತೊಗೊಂಬರ್ತೀವಲ್ವ, ಅದೇನು ತೊಂದರೆ ಇಲ್ಲ. ಆದರೆ ಯಾರಾದರೂ ಕೇಳಿದ್ರೆ ಇಲ್ಲ ಒಂದು ತವ್ರ ಮನೆಯಿಂದ ನಾವು ತರಬೇಕಾದಾಗ ಈ ರೀತಿಯನ್ನು ಪಾಲಿಸಬೇಕಾಗತ್ತೆ. ಯಾಕಂದರೆ ಇದೆಲ್ಲ ಲಕ್ಷ್ಮಿ ವಸ್ತುಗಳು, ಇದನ್ನೆಲ್ಲ ನಮ್ಮ ಹಿರಿಯರು ಹೇಳಿದ್ದಾರೆ, ನಾವು ಇವತ್ತಿಗೂ ಇದನ್ನು ಪಾಲಿಸಬೇಕಾಗತ್ತೆ. ಹಾಗೆ ನಾವು ಪ್ರತಿನಿತ್ಯ ಪೂಜೆಗಳಲ್ಲಿ ನಾವು ಆಚರಿಸುವಂಥ ಕ್ರಮದಲ್ಲಿ ಏನು ತಪ್ಪಿದೆ, ಏನು ಸರಿ ಇದೆ ಅನ್ನೋದನ್ನು ಮುಂದೆ ನಾವು ಇವಾಗ ತಿಳ್ಕೊಳ್ಳೋಣ. ಇದರಿಂದ ಏನು ಪ್ರಯೋಜನ ಅಂತ ಕೇಳಿದ್ರೆ, ನಮ್ಮದೇ ಆದಂಥ ಒಂದು ಸಂಪ್ರದಾಯ ಇದೆ. ಆ ಸಂಪ್ರದಾಯದ ಪ್ರಕಾರ ನಾವು ನಡ್ಕೊಳ್ಬೇಕು. ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ, ನಾವು ಎಷ್ಟು ತಿಳ್ಕೊಳ್ತೀವೋ ಅದನ್ನು ಪಾಲಿಸಬೇಕು. ಹಾಗೆ ಇವಾಗ ನೀವು ನೋಡ್ತಾ ಇದ್ದೀರ, ನಾವು ಪ್ರತಿನಿತ್ಯ ದೀಪ ಹಚ್ತೀವಲ್ವ, ದೀಪಕ್ಕೆ ನಾವು ಮೊದಲು ಎಣ್ಣೆಯನ್ನು ಹಾಕಬೇಕು. ಎಣ್ಣೆಯನ್ನು ಹಾಕಿದ ಮೇಲೆ ನಾವು ಯಾವಾಗಲೂ ಬತ್ತಿಯನ್ನು ಹಾಕಬೇಕಾಗತ್ತೆ. ನಾವು ಬತ್ತಿ ಹಾಕಿ ಎಣ್ಣೆ ಹಾಕಬಾರ್ದು. ಯಾವಾಗಲೂ ಎಣ್ಣೆಯನ್ನು ಹಾಕಿ ಆಮೇಲೆ ಈ ರೀತಿಯಾಗಿ ಬತ್ತಿಯನ್ನು ಹಾಕಬೇಕು. ಕೆಲವೊಂದು ದೀಪಗಳಿಗೆ ಈ ರೀತಿ ಪೂರ್ತಿ ಎಣ್ಣೆ ಹಾಕೋಕ್ಕಾಗಲ್ಲ. ಆಗ ಒಂದು ಸ್ಪೂನ್ ಎಣ್ಣೆ ಆದರೂ ಹಾಕಿ ಬತ್ತಿ ಹಾಕಿ ಆಮೇಲೆ ಎಣ್ಣೆ ಹಾಕಿಬಿಟ್ಟು ನಾವು ದೇವ್ರ ಮುಂದೆ ದೀಪ ಹಚ್ಚಬೇಕಾಗತ್ತೆ. ದೀಪ ಹಚ್ಚೋದು ಅಷ್ಟೇ, ಬೆಂಕಿ ಪಟ್ಟಣದಿಂದ ಹಚ್ಚಬಾರ್ದು. ಆದಷ್ಟು ನಾವು ಈ ರೀತಿ ಇನ್ನೊಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಬೇಕು. ದೀಪದಿಂದ ದೀಪ ಬೆಳಗಬೇಕು. ಆವಾಗಲೇ ಅದೊಂದು.
ದೇವತೆಗೆ ಸಲ್ಲೋದು. ಅಥವಾ ತುಳಸಿ ಕಾಷ್ಟದಿಂದ ಹಚ್ಬೋದು. ತುಳಸಿ ಕಾಷ್ಟ ಅಂದರೆ ತುಳಸಿ ಕಡ್ಡಿ ಇರುತ್ತಲ್ವ, ಒಣಗೋಗಿರೋ ತುಳಸಿ ಕಡ್ಡಿಗಳೆಲ್ಲ ನಾವು ಇಟ್ಕೊಂಡು ಅದರಿಂದ ಹಚ್ಬೋದು. ಇದಾದ ಮೇಲೆ ನಾವು ಊದ್ಕಡ್ಡಿಯನ್ನು ಹಚ್ಚಬೇಕು. ಆದರೆ ಊದ್ಕಡ್ಡಿಯನ್ನು ಯಾವುದೇ ಕಾರಣಕ್ಕೂ ದೇವರ ದೀಪದಲ್ಲಿ ಹಚ್ಚಬಾರ್ದು. ಅದನ್ನು ನಾವು ಮಂಗಳಾರತಿಯನ್ನು ಹಚ್ಕೊಂಡು ಅದರಲ್ಲಿ ಹಚ್ಚಬೇಕು. ಇನ್ನೊಂದು ಇಲ್ಲ ಮ್ಯಾಚ್ ಬಾಕ್ಸಿಂದ ಹಚ್ಬೋದು. ಹಚ್ಚಿ ಆ ನಂತರ ನಾವು ದೇವರಿಗೆ ಈ ರೀತಿ ಬೆಳಗಬೇಕು. ಹಾಗೆ ನಾವು ದೇವ್ರ ಮುಂದೆ ಯಾವಾಗಲೂ ನಾವು ಅರಿಶಿನ ಕುಂಕುಮ ಅದರದೇ ಆದಂಥದ್ದು ಇಡಬೇಕು. ಆದರೆ ಅರಿಶಿನ ಕುಂಕುಮ ಈ ರೀತಿ ಇಡಬಾರ್ದು. ಯಾವಾಗಲೂ ಅರಿಶಿಣ ಯಾವತ್ತಿಗೂ ಎಡಗಡೆ ಇರಬೇಕು, ಕುಂಕುಮ ಯಾವಾಗಲೂ ಬಲಗಡೆ ಬರಬೇಕು. ದೇವರ ಎಡಗಡೆ ಬಲಗಡೆ ಅರಿಶಿಣ ಕುಂಕುಮ ಈ ರೀತಿ ಇಡಬೇಕಾಗತ್ತೆ. ಇದಾದಮೇಲೆ ಮುಖ್ಯವಾಗಿ ನಾವು ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಗೆಜ್ಜೆ ವಸ್ತ್ರ ಹಾಕೋದು ಹೇಗೆ ಅಂದರೆ, ಈ ರೀತಿ ಗೆಜ್ಜೆ ವಸ್ತ್ರನ ಹಾಕಬಾರ್ದು. ನಾವು ಯಾವಾಗಲೂ ಗೆಜ್ಜೆ ಅಂತ ಇದನ್ನು ಕರಿತೀವಿ. ಇದಕ್ಕೆ ನಾವು ವಸ್ತ್ರವನ್ನು ಹಾಕಬೇಕು. ಇದು ವಸ್ತ್ರ. ಈ ವಸ್ತ್ರವನ್ನು ನಾವು ಆ ಗೆಜ್ಜೆಗೆ ಈ ರೀತಿ ಸೇರಿಸಿ ಒದ್ದೆ ಮಾಡಿ ಆ ನಂತರ ನಾವು ಇದಕ್ಕೆ ಅರಿಶಿಣ ಮತ್ತು ಕುಂಕುಮ ಹಚ್ಚಿ ಆ ನಂತರ ನಾವು ದೇವರಿಗೆ ಸಮರ್ಪಿಸಬೇಕಾಗತ್ತೆ. ನಾವು ಹೇಗೆ ಬಟ್ಟೆ ಒಡವೆ ಹಾಕ್ಕೊಳ್ತೀವೋ ಅದೇ ರೀತಿ ದೇವ್ರಿಗೂ ಗೆಜ್ಜೆ ವಸ್ತ್ರನೇ ಎಲ್ಲ. ಇನ್ನು ನಾವು ಯಾವುದಾದ್ರೂ ಒಂದು ಸುಮಂಗಲಿಗೆ ಅರಿಶಿನ ಕುಂಕುಮ ತಾಂಬೂಲ ಕೊಡೋದು ಹೇಗೆ ಅಂದರೆ, ಎಲೆ ಹಾಗೆ 2 ಅಡಿಕೆ, ಹಾಗೆಯೇ ದಕ್ಷಿಣೆ ತುಂಬ ಮುಖ್ಯ, 1 ರೂಪಾಯಿ ಆದರೂ ಇಡಬೇಕು. ಇದಾದ ಮೇಲೆ ತೆಂಗಿನಕಾಯಿ. ತೆಂಗಿನಕಾಯಿ ಯಾವ ರೀತಿ ಇಡಬೇಕು ಅಂದರೆ ನೋಡಿ, ಈ ರೀತಿಯಾಗಿ ನಾವು ತೆಂಗಿನಕಾಯಿನ ಇಟ್ಟು ಕೊಡಬಾರದು. ನಾವು ಯಾವಾಗಲೂ ತೆಂಗಿನಕಾಯಿನ ಜುಟ್ಟು ನಮ್ಮ ಕಡೆ ಇರಬೇಕು, ತೊಟ್ಟು ಕೂಡ ನಮ್ಮ ಕಡೆ ಇರಬೇಕು. ಹಾಗೆಯೇ ಹಿಂಗೆ ಕೊಡಬಾರ್ದು, ಖಾಲಿ ತೆಂಗಿನಕಾಯಿ ಕೊಡಬಾರ್ದು. ಅದಕ್ಕೆ ಅರಿಶಿಣ ಮತ್ತು ಕುಂಕುಮ ಹಚ್ಚಿ ಆ ನಂತರ ನಾವು ಈ ತಾಂಬೂಲವನ್ನು ಸುಮಂಗಲಿಗೆ ಕೊಡ್ಬೋದು. ಹಾಗೆ ಹೇಗೆ ತಗೊಳ್ಳೋದು? ಹೀಗೆ ತಗೋಬಾರ್ದು. ಜುಟ್ಟು ಯಾವಾಗಲೂ ತಗೊಳ್ಳೋರ ಕಡೆ ಇರಬಾರ್ದು, ಅದು ಕೊಡೋರ ಕಡೆ ಇರಬೇಕು. ಅಂದರೆ ನಾವು ಜುಟ್ಟು ತೊಟ್ಟು ನಮ್ಮ ಕಡೆ ಇರಬೇಕು, ಕೊಡೋರ ಕಡೆ, ತಗೊಳ್ಳೋರ ಕಡೆ ತುದಿ ಬರಬೇಕು. ಅದನ್ನು ನಮಸ್ಕಾರ ಮಾಡಿ ಈ ರೀತಿ ತಗೊಬೇಕು. ಇನ್ನು ಕುಂಕುಮ ತಗೊಳ್ಳೋ ರೀತಿ ಈ ರೀತಿ ಅಲ್ಲ. ಕೊಡೋರಿಗೆ ಯಾವಾಗಲೂ ಅರಿಶಿಣ ಎಡಗಡೆ ಬರಬೇಕು, ಕುಂಕುಮ ಬಲಗಡೆ ಬರಬೇಕು. ಅದನ್ನು ನಾವು ತೋರ್ಬೆರಳಲ್ಲಿ ತಗೋಬಾರ್ದು. ಯಾವಾಗಲೂ ಉಂಗುರದ ಬೆರಳಲ್ಲಿ ಅರಿಶಿಣ ಪ್ರಥಮವಾಗಿ ಹಚ್ಕೊಂಡು ಆ ನಂತರ ಕುಂಕುಮವನ್ನು ಹಚ್ಕೋಬೇಕು. ಇನ್ನು ಬಾಳೆನೇನಾದರೂ ನೀವು ಕೊಡೋದಾದರೆ ಈ ರೀತಿ ಕೊಡಬಾರ್ದು. ತೊಟ್ಟು ಇರೋ ಕಡೆಯೇ ನೀವು ಬಾಳೆಹಣ್ಣು ತೊಟ್ಟನ್ನು ಇಟ್ಟು ಕೊಡಬೇಕಾಗತ್ತೆ. ಇದು ಕ್ರಮ. ಈ ರೀತಿಯಾಗಿ ನೀವು ಎಲ್ಲ ಸುವಾಸಿನಿಯರಿಗೆ ಕೊಡಬೇಕಾದ್ರೆ ಈ ರೀತಿ ಕೊಡಿ. ಹಾಗೆ ಯಾವುದ್ಯಾವುದನ್ನು ನಾವು ಸಂಜೆ ಹೊತ್ತು ಕೊಡಬಾರ್ದು, ಹೇಗೆ ಅದನ್ನು ಕೊಡಬೇಕಾದ್ರೂ ನಾವು 1 ರೂಪಾಯಿ ಆದರೂ ಈಸ್ಕೊಂಡು ಕೊಡಬೇಕು ಅನ್ನೋದನ್ನೆಲ್ಲ ತಿಳ್ಕೊಂಡ್ರಲ್ವ? ಹಾಗೆ ಯಾವ ರೀತಿ ಪೂಜೆ ವಿಧಾನದಲ್ಲಿ ಯಾವುದನ್ನ ಸರಿ ಯಾವುದನ್ನ ತಪ್ಪು ಮಾಡ್ತಾ ಇದ್ದೀವೋ ಅದನ್ನು ಸರಿ ಮಾಡ್ಕೊಳ್ಳೋಣ. ಇದೆಲ್ಲ ನನಗೆ ಗೊತ್ತಿರೋ ಅಷ್ಟು ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಇನ್ನು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಬೇಕಂದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವುದೇ ವಿಚಾರಗಳ ಬಗ್ಗೆ ತಿಳ್ಕೊಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ನಾವು ಮುಂದಿನ ವಿಡಿಯೋ ಗುರುಪೂರ್ಣಿಮೆ ಅಂಗವಾಗಿ ಹೇಗೆ ಆಚರಿಸಿದ್ವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಮುಂದೆ ಬರ್ತಾ ಇರುವಂಥ ಒಂದು ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಈ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡಬೇಕು, ಹೇಗೆ ಆಚರಿಸಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕೆ ನೀವು ಕಾಯ್ತಾರಿ. ನಮಸ್ಕಾರ.